ಕಾರವಾರ ಸಮುದ್ರದ ದೇವಗಡ ಲೈಟ್ ಹೌಸ್ ಸಮೀಪದಲ್ಲಿ ಮಲ್ಪೆಯ ಮೀನುಗಾರಿಕೆ ಬೋಟ್ ಬೆಂಕಿಯಿಂದ ಸಂಪೂರ್ಣ ಕರಕಲಾಗಿದ್ದು, ಅದರಲ್ಲಿದ್ದ 7 ಜನ ಮೀನುಗಾರರು ಅದೃಷ್ಟವಶಾತ್ ಬದುಕಿ ಬಂದಿದ್ದಾರೆ. ಬೋಟನ್ನ ಮತ್ತೊಂದು ಬೋಟ್ ಕಾರವಾರ ಬಂದರಿಗೆ ಎಳೆದು ತಂದಿದ್ದು, ಶನಿವಾರ ಮಧ್ಯಾಹ್ನದ ನಂತರ ಈ ಬೋಟ್ಗೆ ಮತ್ತೆ ಬೆಂಕಿ ಹತ್ತಿಕೊಂಡಿತ್ತು. ಶುಕ್ರವಾರ ರಾತ್ರಿ ದೇವಗಡ ಲೈಟ್ ಹೌಸ್ನಿಂದ 12 ನಾಟಿಕಲ್ ಮೈಲ್ ದೂರದಲ್ಲಿ ಮಲ್ಪೆಯ ವರದ ವಿನಾಯಕ ಹೆಸರಿನ ರಾಮಪ್ಪ ಎಸ್ ಮಹಿಂದನ್ ಎಂಬುವವರಿಗೆ ಸೇರಿದ ಬೋಟ್ ಬೆಂಕಿಗಾಹುತಿಯಾಗಿದ್ದು, ಸುಮಾರು 90 ಲಕ್ಷ ರೂಪಾಯಿಗೂ ಅಧಿಕ ನಷ್ಟ ಅಂದಾಜಿಸಲಾಗಿದೆ. ಕಳೆದ 9 ದಿನಗಳ ಹಿಂದೆ ಬಂದಿದ್ದ ಈ ಬೋಟ್ ರಾಜ್ಯದ ಗಡಿ ಭಾಗದವರೆಗೂ ಮೀನುಗಾರಿಕೆ ನಡೆಸಿ ಭರ್ಜರಿಯಾಗಿಯೇ ಮೀನಿನ ಶಿಕಾರಿಯನ್ನ ಸಹ ಮಾಡಿದ್ದರು. ಆದರೆ ಶುಕ್ರವಾರ ರಾತ್ರಿ ವಾಪಸ್ಸಾಗುತ್ತಿದ್ದ ವೇಳೆ ದೇವಗಡ ಲೈಟ್ ಹೌಸ್ನಿಂದ 12 ನಾಟಿಕಲ್ ಮೈಲ್ ದೂರದ ಆಳ ಸಮುದ್ರದಲ್ಲಿ ಬ್ಯಾಟರಿ ಕಂಪಾರ್ಟ್ಮೆಂಟ್ ಬಳಿಯ ಡೈನಮೋ ತಾಂತ್ರಿಕ ದೋಷದಿಂದ ಬೆಂಕಿ ಉಂಟಾಗಿದ್ದು, ಕೆಲ ಹೊತ್ತಿನಲ್ಲೇ ಎಂಜಿನ್ ರೂಮ್ ಆವರಿಸಿಕೊಂಡ ಬೆಂಕಿ ಭಾರೀ ಪ್ರಮಾಣದಲ್ಲಿ ಹೊತ್ತಿ ಉರಿದಿದೆ. ಈ ವೇಳೆ ಬೋಟ್ನಲ್ಲಿದ್ದ ಗೋವಿಂದಣ್ಣ, ಹೊನ್ನಪ್ಪ, ಸೆಲ್ವಂ, ನಕುಲ, ವರ್ಲಯ್ಯ, ರತನ್ ಭಕ್ತ ಹಾಗೂ ನಂದೀಶ್ ಹರಿಕಂತ್ರ ಬೆಂಕಿ ನಂದಿಸಲು ಹರಸಾಹಸ ಪಟ್ಟಿದ್ದಾರೆ. ಆದರೆ ಕೆಲ ಹೊತ್ತಿನಲ್ಲೇ ಬೆಂಕಿ ಬೋಟ್ನ ಆವರಿಸಿಕೊಂಡಿದೆ. ಈ ವೇಳೆ ಬೋಟ್ನಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಬಲೆ, ಇನ್ನಿತರ ಪರಿಕರಗಳನ್ನು ಉಳಿಸಿಕೊಳ್ಳಲು ಬೋಟ್ನಲ್ಲಿದ್ದ ಮೀನುಗಾರರು ಪ್ರಯತ್ನಿಸಿದ್ದಾದರೂ ಬೆಂಕಿಯ ಜ್ವಾಲೆ ವೇಗವಾಗಿ ಹರಡತೊಡಗಿತ್ತು. ಹೀಗಾಗಿ ತಮ್ಮ ಪ್ರಾಣ ಉಳಿಸಿಕೊಳ್ಳುವುದಷ್ಟೇ ಉಳಿದಿರುವ ಏಕೈಕ ಮಾರ್ಗವಾಗಿತ್ತು. ಆದರೆ ಈ 7 ಜನ ಮೀನುಗಾರರಲ್ಲಿ ಇಬ್ಬರಿಗೆ ಈಜು ಬರುತ್ತಿರಲಿಲ್ಲ. ಅದಷ್ಟೊತ್ತಿಗಾಗಲೇ ಬೋಟ್ನಲ್ಲಿದ್ದ ಲೈಫ್ ಜಾಕೆಟ್ ಹಾಗೂ ಟ್ಯೂಬ್ ಸುಟ್ಟು ಕರಕಲಾಗಿತ್ತು. ಇತ್ತ ಹತ್ತಿರದಲ್ಲಿ ಯಾವ ಬೋಟ್ ಸಹ ಇದ್ದಿರಲಿಲ್ಲ. ಆದರೂ ಇವರ ಗುಂಪಿನಲ್ಲಿದ್ದ ಸೆಲ್ವಂ ಎನ್ನುವ ತಮಿಳುನಾಡು ಮೂಲದ ಮೀನುಗಾರ ಇಬ್ಬರನ್ನ ತಾನೇ ತಬ್ಬಿಕೊಂಡು ಸಮುದ್ರಕ್ಕೆ ಹಾರಿದ್ದಾನೆ. ಈ ವೇಳೆ ನೀರಿನ ಅಬ್ಬರಕ್ಕೆ ಇವರಿಬ್ಬರೂ ಸೆಲ್ವಂ ಹಿಡಿತದಿಂದ ತಪ್ಪಿಸಿಕೊಂಡು ಕತ್ತಲೆಯಲ್ಲಿ ಯಾರು ಎಲ್ಲಿದ್ದಾರೆ ಎನ್ನುವುದೇ ಗೊತ್ತಾಗುತ್ತಿರಲಿಲ್ಲ. ಅಷ್ಟೊತ್ತಿಗಾಗಲೇ ನೀರಿನಲ್ಲಿ ಮುಳುಗಿ ಪ್ರಾಣಾಪಾಯದ ಸ್ಥಿತಿಯಲ್ಲಿದ್ದ ಇವರನ್ನ ಕಂಡ ಇನ್ನುಳಿದ ಮೀನುಗಾರರು ಸೆಲ್ವಂಗೆ ಕೂಗಿದ್ದಾರೆ. ಈ ವೇಳೆ ಈತ ತನ್ನ ಪ್ರಾಣವನ್ನ ಲೆಕ್ಕಿಸದೆ ಇವರಿಬ್ಬರನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ನೀರಿನಲ್ಲೇ ತೇಲಿಸುತ್ತಾ ಜೀವರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾನೆ. ಇವರಲ್ಲಿ ಭಟ್ಕಳ ತಾಲೂಕಿನ ಗೋವಿಂದಣ್ಣ, ಹೊನ್ನಪ್ಪ ಹಾಗೂ ಕುಮಟಾ ತಾಲೂಕಿನ ನಂದೀಶ್ ಹರಿಕಂತ್ರ, ನಕುಲ ಎಂಬುವವರಿಗೆ ಈಜು ಬರುತ್ತಿತ್ತಾದರೂ ಆಂಧ್ರದ ವರ್ಲಯ್ಯ ಹಾಗೂ ಕೋಲ್ಕತ್ತಾದ ರತನ್ ಭಕ್ತ ಎಂಬ ಕಲಾಸಿಗಳಿಗೆ ಈಜು ಬರುತ್ತಿರಲಿಲ್ಲ. ಆಳ ಸಮುದ್ರದ ನಡುಮಧ್ಯದಲ್ಲಿ ಹೊತ್ತಿ ಉರಿಯುತ್ತಿದ್ದ ಬೋಟ್ ಸೀ ವಾಚ್ ಮಾಡುತ್ತಿದ್ದ ನೌಕಾಪಡೆಯ ಕಣ್ಣಿಗೆ ಬಿದ್ದಿದೆ. ಬಳಿಕ ತಕ್ಷಣ ಕೋಸ್ಟ್ ಗಾರ್ಡ್ ಪಡೆಗೆ ಮಾಹಿತಿ ನೀಡಲಾಗಿದ್ದು, ಗಸ್ತಿನಲ್ಲಿ C-115 ನೌಕೆ ಸಿಬ್ಬಂದಿಗಳ ಸಮೇತ ಸ್ಥಳಕ್ಕೆ ಧಾವಿಸಿದ್ದು, ಅದಾಗಲೇ ಸ್ಥಳದಲ್ಲಿದ್ದ ಇನ್ನೊಂದು ಬೋಟ್ನಲ್ಲಿದ್ದ ಮೀನುಗಾರರು ಅಪಾಯದಲ್ಲಿದ್ದ ಮೀನುಗಾರರನ್ನ ರಕ್ಷಣೆ ಮಾಡಿದ್ದರು. ಬಳಿಕ ವಜ್ರಹಸ್ತ ಬೋಟ್ನಲ್ಲಿದ್ದ ಭಟ್ಕಳ ತಾಲೂಕಿನ ಕೃಷ್ಣ ಮೊಗೇರ್, ಬಾಬು ಮೊಗೇರ್, ದಯಾನಂದ್ ಮೊಗೇರ್, ಮಂಜುನಾಥ್ ಜಾಲಿ, ಗಣಪತಿ ದೇವಾಡಿಗ ಎಂಬುವವರು ಈ 7 ಜನ ಮೀನುಗಾರರಿಗೆ ನೆರವಾಗಿ ಪ್ರಥಮ ಚಿಕಿತ್ಸೆ ನೀಡಿ ಆರೈಕೆ ಮಾಡಿದ್ದಾರೆ. ಬಳಿಕ ಕೋಸ್ಟ್ ಗಾರ್ಡ್ ಪಡೆಯ ಸಿಬ್ಬಂದಿಗಳು ಹಾಗೂ ಕರಾವಳಿ ಕಾವಲು ಪಡೆಯ ಸಿಬ್ಬಂದಿಗಳು ಬೆಂಕಿ ನಂದಿಸುವ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದ್ದು, ರಾತ್ರಿಯಿಡೀ ಪ್ರಯತ್ನ ಪಟ್ಟಿದ್ದರೂ ಬೋಟ್ ಸಂಪೂರ್ಣ ಸುಟ್ಟು ಕರಕಲಾಗಿದೆ.
ಬೆಳಿಗ್ಗೆ ವಜ್ರಹಸ್ತ ಬೋಟ್ ಮೂಲಕ ಸುಟ್ಟ ಬೋಟನ್ನ ಬೈತ್ಕೋಲ್ ವಾಣಿಜ್ಯ ಬಂದರಿಗೆ ಎಳೆದು ತರಲಾಗಿದೆ.
ಕಾರವಾರ ಎದುರಲ್ಲಿ ಇಲ್ಲಿ ಫಿಶಿಂಗ್ ಮಾಡುವಾಗ ಇದು ಆಕಸ್ಮಿಕವಾಗಿ ಬೆಂಕಿ ಹಿಡಿದಿದೆ, ಸಂಪೂರ್ಣವಾಗಿ ಭಸ್ಮ ಆಗಿದೆ. ಈಗ ಅದರಲ್ಲಿದ್ದ 7 ಜನವನ್ನು ಸಮೀಪದ ಬೋಟ್ನವರು ಬಚಾವ್ ಮಾಡಿದ್ದಾರೆ. ಹಾಗೆಯೇ ಕೋಸ್ಟ್ ಗಾರ್ಡ್ನವರು ಕೂಡ ಬಂದಿದ್ದರು, ಅವರು ಕೂಡ ಹೆಲ್ಪ್ ಮಾಡಿದ್ದಾರೆ. ಅದೀಗ ಬೈತುಕಲ್ ಬಂದರಿಗೆ ಎಳ್ಕೊಂಡು ಬಂದಿದ್ದಾರೆ. ಈಗ ನಾವು ಅದನ್ನೇ ನಂಬಿಕೊಂಡು ಜೀವನ ತೆಗೆಯುವವರು ನಾವು. ಈಗ ನಮಗೆ ಏನು ಮಾಡಬೇಕಂತ ದಿಕ್ಕು ತೋಚದ ಹಾಗೆ ಆಗಿದೆ. ಅಂದಾಜು ಒಂದು 75 ಲಕ್ಷ ಮೇಲೆ ಲಾಸ್ ಆಗಿರ್ಬೋದು. ನಿನ್ನೆ ರಾತ್ರಿ ಒಂದು 8:15 ಹೊತ್ತಿಗೆ ನಮಗೆ ಅಂದರೆ ಬೇರೆ ಬೋಟ್ನವರು ನಮಗೆ ಫೋನ್ ಮಾಡಿದರು, ಹೀಗೆ ಹೀಗೆ ಆಗಿದೆ ಅಂತ. ಆಮೇಲೆ ಗೊತ್ತಾಯಿತು. ಮಲ್ಪೆ ಕೋಸ್ಟ್ ಗಾರ್ಡ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ದೇವೆ, ಹಾಗೆ ಇಲ್ಲಿ ಕೂಡ ನಾವು ಇನ್ಫಾರ್ಮ್ ಮಾಡಿದ್ದೇವೆ.
8:15ಗೆ ಲೈಟೆಲ್ಲ ಆಫ್ ಆಯಿತು ಒಂದು ಸತಿಗೆ. ಲೈಟ್ ಆಫ್ ಆದ ಮೇಲೆ ನಾವು ಮತ್ತೆ ಇದು ಪೆಟ್ಟಿ ತಗೊಂಡೆಲ್ಲ ನೋಡಿದ್ರು, ಪೆಟ್ಟಿ ತಗೊಂಡು ಅದು ಬೆಂಕಿ ಬಂದಂಗೆ ಆಯಿತು. ಎಂಥ ಶಾರ್ಟ್ ಸರ್ಕ್ಯೂಟ್ ಆಯಿತು ಅಂತ ಗೊತ್ತಾಗಲಿಲ್ಲ. ಮತ್ತು ನಮಗೆಲ್ಲ ಗಾಬರಿ ಆಯಿತು, ಎಂತ ಮಾಡಬೇಕಂತ ಗೊತ್ತಾಗಲಿಲ್ಲ. ಎಲ್ಲ ಬೋಟ್ ಕರೆದಿದ್ದು ಹತ್ತಿರ ಯಾವ ಬೋಟಿಲ್ಲ ಆಗಿತ್ತು. ನಾವು ಬೆಂಕಿ ಜೋರಾಯಿತು, ಮತ್ತು ಬೆಂಕಿ ಜೋರಾಗಿ ಎಲ್ಲರೂ ಗಡಿಬಿಡಿ ಆಯಿತು. ಜೋರಾಗಿ ಹೆದರಿ ಹೆದರಿ ಎಲ್ಲ ಅಣಿಯಲ್ಲಿ ಹೋಗಿ ನಿಂತಿದ್ರು. ಯಾರು ಬರಲಿಲ್ಲ. ಬೆಂಕಿ ಅಂದರೆ ತುಂಬ ದೊಡ್ಡ ಬೆಂಕಿ ಆಯಿತು, ಎಲ್ಲರಿಗೂ ಹೆದರಿಕೆ ಆಗಿ ಹೋಗಿತ್ತು. ಹಾಗಾಗಿ ಮತ್ತು ನಾವು ನಮ್ಮ ಜೀವದ ಆಸೆ ಇದು ಮಾಡ್ಕೊಳ್ಬೇಕಲ್ಲ, ಎಲ್ಲ ನೀರಿಗೆ ಹಾರಿದ್ರಲ್ಲ, 7 ಜನ ನೀರಿಗೆ ಹಾರಿದ್ರು. ಆಮೇಲೆ ವಜ್ರಾಸ್ತ್ರ ಬಂದಿದ್ದ, ಅವ್ರು ನಮ್ಮನ್ನು ಸೇಫ್ ಮಾಡಿದರು. ತುಂಬ ಹೆದರಿಕೆ ಆಯಿತು, ಬೆಂಕಿ ಎಲ್ಲ ಮಾರ್ರೆ. ಹಾಗಾಗಿ ಹಾಂ ಕೋಸ್ಟ್ ಗಾರ್ಡ್ ಹೆಲ್ಪ್ ಮಾಡಿದರು. ಕೋಸ್ಟ್ ಗಾರ್ಡ್ ಬಂದು ಮತ್ತು ಅವರು ಸ್ವಲ್ಪ ಫೈರಿಂಗ್ ಸರ್ವಿಸ್ ಮಾಡಿ ನಮ್ಮನ್ನು ತುಂಬ ಇದು ಮಾಡಿದರು. ಬೆಂಕಿ ಎಲ್ಲ ನಂಗಿಸಿದ್ರು. ಪೊಲೀಸ್ ಬಂದರು, ಕೋಸ್ಟ್ ಗಾರ್ಡ್ ಬಂದಿದ್ದರು. ಬೆಳಗ್ಗೆ ಇದ್ದರು ಅವರು. ಬೆಳಗ್ಗೆ ನೀರಿನ ಬೆಳಗ್ಗೆ ನಮ್ಮನ್ನು ನಾವು ಕಟ್ಕೊಂಡು ಬಂದ್ರ ಬೆಳಗ್ಗೆ ಪೊಲೀಸರು ಕರಾವಳಿ ಕಾವಲು ನಮ್ಮ ಒಟ್ಟಿಗೆ ಇದ್ದರು. ಬೆಳಗ್ಗೆ 8 ಗಂಟೆವರೆಗೆ ಇಲ್ಲೇ ಇದ್ದರು ಅವರು ನಮ್ಮೊಟ್ಟಿಗೆ. ಇಲ್ಲ, ತುಂಬ ಹೆಲ್ಪ್ ಮಾಡಿದರು ಕರಾವಳಿ police guard, coast guard ಮತ್ತು ಪೊಲೀಸ್, ಕರಾವಳಿ ಪೊಲೀಸ್ ತುಂಬ ಹೆಲ್ಪ್ ಮಾಡಿದರು. ಜೀವ ರಕ್ಷಣೆ ತುಂಬ ಮಾಡಿದರು ಅವರು. ಹೌದು, ನಮ್ಗೆ ತುಂಬ ಹೆದರಿಕೆ ಎಲ್ಲರೂ. ಇವ್ರಿಗೆ ಯಾರಿಗೂ ಮೀಸ್ಲಿಕ್ಕೆ ಬರೋದಿಲ್ಲ ಆಗಿತ್ತು, ಅದು ತುಂಬ ಹೆದರಿಕೆ ಆಗಿತ್ತು ನಮಗೆ. ಹೌದೌದು, 2 ಜನಕ್ಕೆ ಮೀಸಿ ಬರಲಿದ್ದರು, ಅವರು ಕಾಪಾಡಿದ್ರು ಪಾಪ. 2 ಜನ ತಗೊಂಡು ಬಂದಿದ್ರು.
ಇನ್ನು ದೇವಗಡ ಲೈಟ್ ಹೌಸ್ನಿಂದ 12 ನಾಟಿಕಲ್ ಮೈಲ್ ದೂರದಲ್ಲಿ ಬೆಂಕಿಗಾಹುತಿಯಾದ ಬೋಟನ್ನ ಬೆಳಿಗ್ಗೆ ಬೈತ್ಕೋಲ್ ವಾಣಿಜ್ಯ ಬಂದರಿಗೆ ತರಲಾಗಿದ್ದು, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದರು. ಅಲ್ಲದೆ ಖುದ್ದು ಮೀನುಗಾರರಿಂದಲೇ ಈ ಕುರಿತು ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಕರಾವಳಿ ಕಾವಲು ಪಡೆಯ ಇನ್ಸ್ಪೆಕ್ಟರ್ ನಿಶ್ಚಲ್ ಕುಮಾರ್, ಬಂದರು ಇಲಾಖೆ ಅಧಿಕಾರಿ ಸುರೇಶ್ ಶೆಟ್ಟಿ, ಸಿಬ್ಬಂದಿಗಳು ಇದ್ದರು. ಕುಮಟಾ ತಾಲೂಕಿನ ಅಘನಾಶಿನಿ ನದಿಯಲ್ಲಿ ಚಿಪ್ಪಿ ಗಣಿಗಾರಿಕೆಯನ್ನ ನಿಷೇಧಿಸುವಂತೆ ಒತ್ತಾಯಿಸಿ ಸುತ್ತಮುತ್ತಲಿನ ಗ್ರಾಮಸ್ಥರು ಶನಿವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಕೆಲ ಹೊತ್ತು ಧರಣಿ ನಡೆಸಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಅಘನಾಶಿನಿ ನದಿಯನ್ನ ನಂಬಿ 10,000ಕ್ಕೂ ಅಧಿಕ ಕುಟುಂಬಗಳು ಜೀವನ ನಡೆಸುತ್ತಿವೆ. ಆದರೆ ಇದೀಗ ಸರ್ಕಾರ ಕಳೆದ ಆಗಸ್ಟ್ ತಿಂಗಳಿನಿಂದ ಈ ಅಘನಾಶಿನಿ ನದಿಯಲ್ಲಿ ಚಿಪ್ಪಿ ಗಣಿಗಾರಿಕೆ ನಡೆಸಲು ಅನುಮತಿ ನೀಡಿದೆ. ಆದರೆ ಇದು ಇಲ್ಲಿನ ಮೀನುಗಾರರ ತುತ್ತಿನ ಅನ್ನಕ್ಕೆ ತಾತ್ವಾರ ನೀಡಬೇಕಾದ ಅನಿವಾರ್ಯತೆ ಎದುರಾಗಿದೆ. ಅಲ್ಲದೆ ಇಲ್ಲಿ ಚಿಪ್ಪಿ ತೆಗೆಯುವುದರಿಂದ ದಿನಾಲೂ ಮೀನು ಹಿಡಿಯಲು ಹೋದಾಗ ಚಿಪ್ಪಿ ತೆಗೆಯುವವರು ಅವಾಚ್ಯವಾಗಿ ಬೈಯುವುದು ಮತ್ತು ಚಿಪ್ಪಿ ತೆಗೆಸುವವರ ಜೊತೆ ಇರುವ ಗುಂಡಾಗಳು ಮೀನುಗಾರಿಕೆಗೆ ಹೋದಾಗ ಬೆದರಿಕೆ ಹಾಕುವುದು ಮಾಡುತ್ತಾ ಬಂದಿದ್ದಾರೆ. ಈಗ ಚಿಪ್ಪಿ ಪ್ರಾರಂಭವಾದಾಗಿನಿಂದ ನಮ್ಮಲ್ಲಿ ಜಗಳ ಗಲಾಟೆ ಹೆಚ್ಚಾಗುತ್ತಿದೆ.
ಅಘನಾಶಿನಿ ನದಿ ಸುತ್ತ ಹೊಸಕಟ್ಟ, ಮೊರಬಾ, ಕಿಮಾನಿ ಸೇರಿದಂತೆ ಅನೇಕ ಹಳ್ಳಿಗಳಲ್ಲಿ ಬಿಗುವಿನ ವಾತಾವರಣ ಇದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಚಿಪ್ಪಿ ಗಣಿಗಾರಿಕೆಯನ್ನ ನಿಲ್ಲಿಸಿ ಊರಿನಲ್ಲಿ ಶಾಂತಿ ನೆಲೆಸುವಂತೆ ಮಾಡಬೇಕು. ಇಲ್ಲದಿದ್ದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರಲ್ಲೇ ಬೃಹತ್ ಪ್ರತಿಭಟನೆ ಎದುರಿಸಬೇಕಾಗುತ್ತದೆ ಎಂದು ಅಘನಾಶಿನಿ ನದಿ ಸುತ್ತ ಪ್ರದೇಶದ ಹೊಸಕಟ್ಟ, ಮೊರಬಾ, ಕಿಮ್ಮಾನಿ ಸೇರಿದಂತೆ ಇನ್ನಿತರ ಗ್ರಾಮಗಳ ಜನರು ಎಚ್ಚರಿಸಿದ್ದಾರೆ.
ನಾವು ಅಘನಾಶಿನಿ ನದಿಯಲ್ಲಿ ಸಾಧಾರಣ 10,000 ಕುಟುಂಬ ಅದರಿಂದ ನಾವು ಜೀವನ ಮಾಡ್ತಾ ಇದ್ರು. ಸುಲಲಿತವಾಗಿ ಮುದುಕರು, ಬಡವರು ಮತ್ತು ಎಲ್ಲರೂ ಚಿಪ್ಪಿಕಲ್ಲು, ಮೀನು ಇದನ್ನು ತೆಗೆದು ಜೀವನ ಮಾಡ್ತಾ ಇದ್ರು. ಈಗ ಏನಾಗಿದೆ ಅಂದರೆ ಆಕಸ್ಮಿಕ ಆಗಸ್ಟ್ರಲ್ಲಿ ಅವರಿಗೆ ಗಣಿಗಾರಿಕೆ ಮಾಡಲಿಕ್ಕೆ ಅದನ್ನು ನಮ್ಮ ಅಘನಾಶಿನಿ ನದಿಯಲ್ಲಿ ಕೊಟ್ಟಿದ್ದಾರೆ. ಅದರಿಂದ ನಮ್ಮ ಇದೆಲ್ಲ ಇಕ್ಕೊಪ್ಪ ಜನ ಎಲ್ಲ ಸೇರಿಕೊಂಡು DC ಆಫೀಸಲ್ಲಿ ಮೊದಲು ಸಹ ಬಂದು ಇಲ್ಲಿ ನಾವು ಮನವಿ ಕೊಟ್ವಿ. ಮನವಿ ಕೊಟ್ಟು ಸ್ವಲ್ಪ ಇದಾಯಿತು, ಬೇಜಾರು ಗಲಾಟೆ ಆಯಿತು. AC ಆಫೀಸಲ್ಲೂ ಮೀಟಿಂಗ್ ಆಯಿತು. ಆವಾಗೂ ನಮ್ಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಅವರು ಏನು ಹೇಳ್ತಾರೆ ಅಂದರೆ ಅಧಿಕಾರಿಗಳು ಸರ್ಕಾರದಿಂದ ಆದೇಶ ಆಗಿದೆ, ನಾವು ಅವರಿಗೆ ರಕ್ಷಣೆ ಕೊಡಬೇಕು ಅಂತ ಅವ್ರು ಹೇಳ್ತಾರೆ. ಆಗ ನಾವು ಸರ್ಕಾರ ಅಂದ್ರೆ ನಮ್ಮ ದಿನಕರ್ ಶೆಟ್ಟರ್ MLA ಅವರಿಗೆ ಕೇಳಿದ್ದಾರೆ ಮತ್ತು ಉಸ್ತುವಾರಿ ಸಚಿವರು ನಮ್ಮ ಹೆಬ್ಬಾರ್ ಅವರಿಗೆ ತಿಳಿಸಿದ್ದೇವೆ, ಮನವಿ ಕೊಟ್ಟಿದ್ದೇವೆ. ಮುಖ್ಯ ಕಾರ್ಯದರ್ಶಿ ನಮ್ಮ ಸರ್ಕಾರಕ್ಕೆ ನಾವು ತಿಳಿಸಿದ್ದೇವೆ. ಆದರೂ ಸಮೇತ ಚಿಪ್ಪಿ ಗಣಿಗಾರಿಕೆ ಹೆಚ್ಚಾಗ್ತಾ ಉಂಟು. ನಮ್ಗೆ ಅಲ್ಲಿ ಮೀನು ಹಿಡಿಲಿಕ್ಕೆ ಆಗ್ತಾ ಇಲ್ಲ. ಇಡೀ ನಮ್ಮ 10,000 ಕುಟುಂಬ ಈಗ ಈಗಾಗಲೇ ಉಪವಾಸ ಬೀಳ್ತಾ ಇದೆ. ಈಗ ಇದೇ ರೀತಿ ಉಪವಾಸ ಬೀಳುವ ನಾವು ಈ DC ಆಫೀಸಿಗೆ ಈಗ ಮತ್ತೆ ಎರಡನೇ ಸಲ ಮನವಿ ಕೊಡ್ತಿದ್ದೇವೆ. ಇನ್ನು ಮೂರನೇ ಸಲ ಮನವಿ ಕೊಟ್ಟರೆ ಇಡೀ ಕುಮಟಾ ತಾಲೂಕು 10,000 ಜನಕ್ಕಿಂತಲೂ ಮೇಲೆ ಲಕ್ಷಾಂತರ ಜನ ಮೀನುಗಾರರಿಗೆ ತೊಂದರೆ ಆಗ್ತದೆ. ಅದಕ್ಕಾಗಿ ಇಲ್ಲೇ ಧರಣಿ ಮಾಡಿ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೇವೆ. ಆ ಚಿಪ್ಪಿಯನ್ನು ತೆಗೆದು ತಿಂತಿದ್ದದನ್ನು ಬಂದ್ ಮಾಡಿ ಸರ್ಕಾರ ಗಣಿಗಾರಿಕೆ ಕೊಟ್ಟರಿಂದ ನಮ್ಗೆ ಬಹಳ ತೊಂದರೆ ಆಗ್ತಿದೆ. ನಾವು ಮೀನುಗಾರರು ಇಲ್ಲಿ ಇನ್ನು ಕೆಲವು ಒಂದು ವಾರದೊಳಗೆ ಇಲ್ಲಿ ಧರಣಿ ಮಾಡಲಿದೆ. ಲಕ್ಷಾಂತರ ಜನ ಬಂದು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಸಮೇತವಾಗಿ ಬಂದು ಮೀನುಗಾರರು ಇಲ್ಲಿ ಧರಣಿ ಹೊಡ್ತೇವೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್, ಚಿದಾನಂದ ನಾಗಪ್ಪ ಲಕ್ಕುಮನೆ, ಮಂಜುನಾಥ್ ನಾಗಪ್ಪ ಹರಿಕಂತ್ರ, ಮಹಾಬಲೇಶ್ವರ ಎಲ್ ಅಂಬಿಗ, ಪ್ರಮೋದ್ ದಯಾನಂದ್ ಹೊಸಕಟ್ಟ, ಮಂಜುನಾಥ್ ಶಿವು ಮೊರಬಾ ಸೇರಿದಂತೆ ನೂರಾರು ಜನರು ಇದ್ದರು.
Nidhi fashion embroidery studio. ಒಂದೇ ಸೂರಿನಡಿ ನಿಮ್ಮ ಬಟ್ಟೆಯ ಎಲ್ಲ ಎಂಬ್ರಾಯ್ಡರಿ ವರ್ಕ್ ಲಭ್ಯ. ನಮ್ಮಲ್ಲಿ ವಿವಿಧ ನಮೂನೆಯ ಎಂಬ್ರಾಯ್ಡರಿ ಡಿಸೈನ್ ಮಾಡಿಕೊಡಲಾಗುವುದು. ಫ್ಯಾಷನ್ ಡಿಸೈನ್ ಕೋರ್ಸ್ ಮಾಡಿದಂತಹ ಅತ್ಯುತ್ತಮ ಪರಿಣಿತಿ ಹೊಂದಿದ ಟೈಲರ್ರಿಂದ ಆಕರ್ಷಕ ಎಂಬ್ರಾಯ್ಡರಿ ವರ್ಕ್ಸ್ ನಿಮಗೆ ಬೇಕಾದಂತೆ ವಿವಿಧ ವಿನ್ಯಾಸದಲ್ಲಿ ಸಿದ್ಧಪಡಿಸಿಕೊಡಲಾಗುತ್ತದೆ. ಇದರೊಂದಿಗೆ ಆರಿ ಎಂಬ್ರಾಯ್ಡರಿ ವರ್ಕ್ಸ್, ಮಗ್ಗಂ ಎಂಬ್ರಾಯ್ಡರಿ ವರ್ಕ್ಸ್, ಜರ್ದೋಸಿ ಎಂಬ್ರಾಯ್ಡರಿ ವರ್ಕ್ಸ್ ನಿಮಗೆ ಬೇಕಾದ ಯಾವುದೇ ಮಾದರಿಯ ಆಯ್ಕೆ ಸೂಚಿಸಿದಲ್ಲಿ ಅದೇ ರೀತಿಯ ಬ್ಲೌಸ್, ಲೆಹೆಂಗಾ ಡ್ರೆಸ್, ಮದುವೆ ಕಾರ್ಯಕ್ರಮಕ್ಕೆ ತೊಡುವ ಅತ್ಯಾಕರ್ಷಕ ವಿವಿಧ ನಮೂನೆಯ ಎಂಬ್ರಾಯ್ಡರಿ ಬಟ್ಟೆಗಳು, grand pattern, gown, hip belt ಎಲ್ಲವನ್ನ ಅತಿ ಕಡಿಮೆ ದರದಲ್ಲಿ ನಾವೇ ಸಿದ್ಧಪಡಿಸಿಕೊಡುತ್ತೇವೆ. 365 ದಿನಗಳಲ್ಲೂ ಹೊಸ ಹೊಸ ಆಫರ್ಗಳು ನಿಮಗಾಗಿ. ಅತ್ಯುತ್ತಮ ಹೊಸ ವಿನ್ಯಾಸದ ಎಂಬ್ರಾಯ್ಡರಿ ವರ್ಕ್ಸ್ಗಳು 350 ರೂಪಾಯಿ ದರದಿಂದ ಪ್ರಾರಂಭ. ನಿಮಗಾಗಿ ನಿಮ್ಮ ಆಯ್ಕೆಯ ಎಂಬ್ರಾಯ್ಡರಿ ವರ್ಕ್ಸ್ಗಾಗಿ ಇಂದೇ ಭೇಟಿ ನೀಡಿ Nidhi fashion embroidery studio, shop number 478/7, Radha complex, civil court road, ಮೊದಲನೇ ಮಹಡಿ, ನಮನ್ ಬೇಕರಿ ಹತ್ತಿರ, Karwar.
ತಿರುಪತಿ ಗಿರಿವಾಸ ಶ್ರೀ
ತಿರುಮಲ ಶ್ರೀ ವೆಂಕಟೇಶ್ವರ ಜ್ಯೋತಿಷ್ಯ ಮಂದಿರ. ಕೊಳ್ಳೇಗಾಲದ ಮಹಾಮಾಂತ್ರಿಕ ಜ್ಯೋತಿಷ್ಯರಾದ ರುಂಡಮಾಲಿನಿ ಕಾಳಿದೇವಿ ಆರಾಧಕರಾದ
ಪಂಡಿತ್ ಮಹಾಲಿಂಗರಾವ್
ಇವರು ನಿಮ್ಮ ಎಂತಹ ಕಷ್ಟಕರವಾದ ಸಮಸ್ಯೆ ಇದ್ದರೂ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಮತ್ತು ದೈವಶಕ್ತಿಯಿಂದ
ಕೇವಲ 11 ಗಂಟೆಗಳಲ್ಲಿ 100% ಪರಿಹಾರ ಶತಸಿದ್ಧ.
ಅಸಾಧ್ಯವಾದದ್ದು ಇವರಲ್ಲಿ ಸಾಧ್ಯ. ಉದ್ಯೋಗದಲ್ಲಿ ತೊಂದರೆ, ಮದುವೆ ಕಾರ್ಯದಲ್ಲಿ ವಿಘ್ನ, ಸಾಲದ ಬಾಧೆ, ಆರೋಗ್ಯದಲ್ಲಿ ತೊಂದರೆ, ಲೈಂಗಿಕ ಸಮಸ್ಯೆ, ಗಂಡ ಹೆಂಡತಿಯಲ್ಲಿ ಕಲಹ, ಅತ್ತೆ ಸೊಸೆಯಲ್ಲಿ ಕಿತ್ತಾಟ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟ್ ಕೇಸ್, ಶತ್ರುನಾಶ, ಪ್ರೇಮ ವಿಚಾರ, ಕೊಳ್ಳೇಗಾಲದ ಗಾಂಧರ್ವ ಸಂಮೋಹಿನಿ ಪೂಜೆಯಿಂದ ನಿಮ್ಮ ಮನಸ್ಸಿನ ಇಷ್ಟಾರ್ಥ ಪ್ರಕಾರ ಸ್ತ್ರೀ ವಶೀಕರಣ ಮತ್ತು ಪುರುಷ ವಶೀಕರಣ ಮಾಡಲಾಗುತ್ತದೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ ಶತಸಿದ್ಧ. ಇನ್ನು ನಿಮ್ಮ ಶಾಸ್ತ್ರೋಕ್ತ ಅಂತಿಮ ಪರಿಹಾರಗಳಿಗೆ ಪೂರ್ವಭಾವಿಯಾಗಿ ದೂರವಾಹಿನಿ ಮೂಲಕ ಸಂಪರ್ಕಿಸಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ದರೂ ಪುರಾತನ ಕೇರಳೀಯ ಶಾಸ್ತ್ರೀಯ ಪದ್ಧತಿಗಳಿಂದ ಶಾಶ್ವತ ಪರಿಹಾರ ನೀಡುವ.
ಗಮನಿಸಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಫೋನಿನ ಮುಖಾಂತರವೇ ಪರಿಹಾರ ತಿಳಿಸುತ್ತಾರೆ. ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ದೂರವಾಣಿ ಸಂಖ್ಯೆ 9591623472.